ವೀಕ್ಷಕರೇ, ವಿವಾಹದ ವಿಚಾರವಾಗಿ ಬಹಳಷ್ಟು ಜನಕ್ಕೆ ತೊಂದರೆ ನೋಡ್ತಾ ಇದ್ದೀವಿ ಈ ಮಧ್ಯೆ. ನೀವೇನಾದರೂ ವಯಸ್ಸಾಗ್ತಾ ಇದೆ, ಇನ್ನು ಮದುವೆನೇ ಆಗ್ತಾ ಇಲ್ಲ ಅನ್ನುವ ಚಿಂತೆ ನಿಮಗಿದ್ರೆ, ಹೆಣ್ಣಾಗಲಿ ಗಂಡಾಗಲಿ ನೋ ಡಿಫರೆನ್ಸ್, ಹೆಣ್ಣು ಮಗು ಆಗಿರಲಿ ಗಂಡು ಮಕ್ಕಳಾಗಿರಲಿ, ವಯಸ್ಸಾಗೋಗ್ತಾ ಇದೆ, 25 ಆಗೋಯ್ತು, 30 ಆಗೋಯ್ತು, 35 ಆಗೋಯ್ತು, ಮದುವೆನೇ ಆಗ್ತಾ ಇಲ್ಲ ಅನ್ನುವ ಚಿಂತೆ ನೀವಿದ್ರೆ, ಅಥವಾ ನಿಮ್ಮ ಮಕ್ಕಳ ಬಗ್ಗೆ ನಿಮ್ಮ ಮಕ್ಕಳ ಮದುವೆ ಇನ್ನೂ ಆಗಿಲ್ಲ ಅನ್ನುವ ಚಿಂತೆ ಏನಾದ್ರು ನಿಮಗಿದ್ರೆ, ಅಥವಾ ನಿಮ್ಮ ಅಕ್ಕನೋ ತಮ್ಮನೋ ಯಾರೋ ನಿಮ್ಮ ಇವ್ರಿಗೆ ಬೇಕಾದರೂ ಮದುವೆ ಆಗಿಲ್ಲ, ಅವ್ರ ಮದುವೆ ಅಂದ್ರೆ ಆಗಿದ್ರೆ ಸಾಕಿತ್ತು ಮರ, ಅವ್ನಿಗೊಂದೊಳ್ಳೆ ಪರ್ವಕಾಲ ಬೇಕಿತ್ತು ಹಂಗಾರೆ ಅಂತಂದರೆ, ಪರಿಹಾರ ಬಹಳಷ್ಟು ಪ್ರಯತ್ನ ಮಾಡಿದ್ದೀರಾ, ಆದರೂ ಆಗ್ತಾ ಇಲ್ಲ. ಸೊ ಈಗ ನಾನು ಇನ್ನೊಂದು ವಿಶೇಷವಾದ ವಿಚಾರ, ನಿಮಗೆ ಬಹಳ ಉಪಯುಕ್ತವಾದ ವಿಚಾರವನ್ನು ತಿಳಿಸ್ತೇನೆ. ಯಾಕಂದರೆ NAVARATRI ನಡೀತಾ ಇದೆ. ಸೊ NAVARATRI ಯಲ್ಲಿ ಯಾವ ರೀತಿಯಾದಂತಹ ಪರಿಹಾರಗಳನ್ನು ಮಾಡಿಕೊಂಡ್ರೆ ಶೀಘ್ರ ವಿವಾಹದ ಸಿದ್ಧಿಗೆ ಅನುಕೂಲವಾಗುತ್ತೆ ಅನ್ನುವಂಥ ವಿಚಾರವನ್ನು ಹೇಳ್ತೇನೆ. ಯಾಕೆಂದರೆ ಪರ್ವಕಾಲಗಳು ಅಪರೂಪ ಬರುವಂಥದ್ದು. ಸೊ ಬಂದಾಗ ನಾವು ಅದನ್ನು ಯುಟಿಲೈಸ್ ಮಾಡ್ಕೊಂಡು ಬಳಸ್ಕೊಂಡು ಮಾಡಬೇಕು. ಬಳಸ್ಕೊಂಡ್ರೆ ಮಾತ್ರ ಬುದ್ಧಿವಂತರಾಗ್ತೀವಿ ನಾವು. ನೋಡಿ, ಶುಕ್ರ ಗ್ರಹ ವಿವಾಹಕಾರಕ, JOTHISHYA ದ ಬೇಸಿಕಲ್ಲಿ ಬರ್ತಕ್ಕಂಥದ್ದು ಶುಕ್ರ ವಿವಾಹಕಾರಕ. ಶುಕ್ರನ ಅಭಿಮಾನಿ ದೇವರು ಯಾವುದು? DURGA, ಲಕ್ಷ್ಮಿ. ಸೊ ಆದ್ರಿಂದ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾಂಬಿಕಾ DURGA ಪರಮೇಶ್ವರಿ ಅಮ್ಮನವರ ಆರಾಧನೆ ಮಾಡಿದ್ರೆ ಶುಕ್ರ ದೋಷಗಳು ಪರಿಹಾರವಾಗತ್ತೆ. ಶುಕ್ರ ಯಾರು? ವಿವಾಹಕಾರಕ. ಸೊ ಮದುವೆಯ ಸಮಸ್ಯೆಗಳಿದ್ರೆ ಅಮ್ಮನವರ ಆರಾಧನೆ ಮಾಡಿದ್ರೆ ಶೀಘ್ರಾತಿ ಶೀಘ್ರವಾಗಿ ವಿವಾಹ ಸಮಸ್ಯೆಗಳೆಲ್ಲ ಪರಿಹಾರವಾಗಿ ವಿವಾಹ ಆಗತ್ತೆ, ಅವಿವಾಹಿತರಿಗೆ ವಿವಾಹವಾಗತ್ತೆ. ಸೊ ಅಮ್ಮನವರ ಆರಾಧನೆ ಮಾಡಬೇಕು, ಓಕೆ. ಯಾವಾಗ ಅಮ್ಮನವರ ಆರಾಧನೆ ಮಾಡೋದು ವಿಶೇಷ? ಈಗ ನಾವು ಯಾವುದರಲ್ಲಿದ್ದೇವೆ? NAVARATRI ಯ ಪುಣ್ಯಕಾಲ ಪರ್ವಕಾಲದಲ್ಲಿದ್ದೇವೆ. ಸೊ NAVARATRI ಯ ಪರ್ವಕಾಲದಲ್ಲಿ ನಾವು ಆ ಜಗಜ್ಜನನಿಯ ಆರಾಧನೆಯನ್ನು ಮಾಡಿ ಅವಿವಾಹಿತರಿಗೆ ವಿವಾಹ ಸಿದ್ಧಿ ಆಗಲಿ. ಸೊ ನೀವೇನಾದರೂ ಇನ್ನೂ ಮದುವೆ ಆಗಿಲ್ಲ, ಏಜ್ ಆಯಿತು ಅಂತ ಚಿಂತೆ ಮಾಡ್ತಾ ಇದ್ರೆ, ಅಥವಾ ಕೆಲವರಿಗೆ ಏನೋ ಬೇರೆ ಬೇರೆ ಗ್ರಹಚಾರಗಳಿಂದ ಡಿವೋರ್ಸ್ ತಗೊಂಡ್ಬಿಟ್ಟಿರ್ತಾರೆ, ಸೆಕೆಂಡ್ MARRIAGE ಗೆ ಟ್ರೈ ಮಾಡ್ತಾ ಇರ್ತಾರೆ, ಆಗ್ತಾ ಇರೋದಿಲ್ಲ. ಸೊ ವಿವಾಹಕಾರಕ ಶುಕ್ರ, ಶುಕ್ರನ ಅಭಿಮಾನಿ ದೇವರು DURGA. ಸೊ ಈ NAVARATRI ಯಲ್ಲಿ ದುರ್ಗಾರಾಧನೆ ಮಾಡೋದ್ರಿಂದ ಖಂಡಿತವಾಗಿ ವಿವಾಹ ಸಿದ್ಧಿ ಆಗ್ತದೆ. ಸೊ NAVARATRI ಯಲ್ಲಿ ದುರ್ಗಾರಾಧನೆ ಅಂದರೆ ಯಾವ ರಾಶಿಯವರು ಯಾವ ರೀತಿಯಲ್ಲಿ ಆರಾಧನೆ ಮಾಡಬೇಕು ಅನ್ನತಕ್ಕಂಥ ವಿಚಾರವನ್ನು ಸಹ ನಾನೀಗ ನಿಮಗೆ ತಿಳಿಸ್ತೇನೆ. ಬಹಳ ಪ್ರಮುಖವಾಗಿ ನೋಡಿ, ಮೇಷರಾಶಿಯವರಿಗೆ ಸಪ್ತಮಾಧಿಪತಿಯೇ ಶುಕ್ರ. ಸೊ ಆದ್ರಿಂದ ಮೇಷರಾಶಿ ಹಾಗೂ ವೃಶ್ಚಿಕ ರಾಶಿ ಈ ಎರಡೂ ರಾಶಿಯವರಿಗೂ ಸಹ ಸಪ್ತಮಾಧಿಪತಿಯೇ ಶುಕ್ರನಾದ್ದರಿಂದ ಈ ಒಂದು NAVARATRI ಯನ್ನು ಈಗ ನಡೀತಾ ಇದೆಯಲ್ಲ, ಈ NAVARATRI ಯಲ್ಲಿ ಶೀಘ್ರಾತಿ ಶೀಘ್ರವಾಗಿ ನೀವೇನು ಮಾಡಬೇಕು ಅಂದರೆ, DURGA ದೇವಸ್ಥಾನ ಮನೆ ಹತ್ರದಲ್ಲಿ ಇಲ್ಲೇ DURGA ದೇವಸ್ಥಾನ ಇರಲಿ, ಅಲ್ಲಿ ಹೋಗಿ ಫಸ್ಟ್ ದೀಪ ಹಚ್ಚಿ. ದುರ್ಗಾಗೆ 5 ಬಹಳ ಪ್ರಮುಖವಾದಂಥದ್ದು, 5 ದೀಪಗಳು, ಪಂಚದುರ್ಗಾ ಅಂತ ಕರಿತೀವಿ. ಸೊ ಆದ್ರಿಂದ ಪಂಚದುರ್ಗಾ ದೀಪ ನಮಸ್ಕಾರ ಪೂಜೆ ಅಂತಲೇ ಮಾಡ್ತಾರೆ. ಶಕ್ತಿ ಇರತಕ್ಕಂಥವ್ರು NAVARATRI ಯಲ್ಲಿ ದೀಪ ನಮಸ್ಕಾರ ಪೂಜೆ ಮಾಡಿಸ್ತಕ್ಕಂಥದ್ದು ಅತ್ಯಂತ ಉತ್ತಮ. ಮೇಷ ಹಾಗೂ ವೃಶ್ಚಿಕ ರಾಶಿಯವರಿಗೆ ಸಪ್ತಮಾಧಿಪತಿ ಶುಕ್ರ ಆದ್ರಿಂದ ಮನೆ ಹತ್ತಿರದಲ್ಲಿ ಎಲ್ಲೇ ಅಮ್ಮನವರ ದೇವಸ್ಥಾನ ಇರಲಿ, ಹೋಗಿ ಒಂದು 5 ತುಪ್ಪದ ದೀಪವನ್ನು ಹಚ್ಚಿ ಕುಂಕುಮಾರ್ಚನೆ ಪೂಜೆಯನ್ನು ಮಾಡಿಸಿ, ಸಾಧ್ಯವಾದರೆ ಸಪ್ತಶತಿ ಚಂಡಿಕಾ ಪಾರಾಯಣ ಅದು ಎಲ್ಲ ರಾಶಿಯವರು ಮಾಡಿಸ್ಬೋದು. ಯಾವುದೇ ರಾಶಿಯವರಾಗಿರಲಿ ನೀವು ಸಪ್ತಶತಿ ಚಂಡಿಕಾ ಪಾರಾಯಣವನ್ನು ಪಲ್ಲವ ವಿಧಾನ ಅಥವಾ ಸಂಪುಟಿ ವಿಧಾನದಲ್ಲಿ, ಏನಂದರೆ ಅದರಲ್ಲಿ ಪತ್ನೀಂ ಮನೋರಮಾಂ ದೇಹಿ ಮನೋವೃತ್ತಾನುಸಾರಿಣೀಂ ತಾರಿಣೀಂ DURGA ಸಂಸಾರ ಸಾಗರಸ್ಯ ಕುಲೋದ್ಭವಾಂ ಅಂತ ಒಂದು ಶ್ಲೋಕ ಬರ್ತದೆ. ಆ ಶ್ಲೋಕವನ್ನು ಬಳಸಿಕೊಂಡು ಸಂಪುಟಿ ವಿಧಾನದಲ್ಲಿ ಚಂಡಿಕಾ ಪಾರಾಯಣವನ್ನು ಮಾಡ್ತಾರೆ. ಅದು ನೀವು ಮಾಡೋಕ್ಕಾಗಲ್ಲ, ಪುರೋಹಿತರು ಮಾಡ್ತಾರೆ. ಅವ್ರ ಮುಖಾಂತರವಾಗಿ ಸಂಪುಟಿ ವಿಧಾನ ಅಥವಾ ಪಲ್ಲವ ವಿಧಾನದಲ್ಲಿ ಚಂಡಿಕಾ ಪಾರಾಯಣ ಮಾಡಿಸುವಂಥ ಒಂದು ಪದ್ಧತಿ ಇದೆ. ಈ NAVARATRI ಯಲ್ಲಿ ಏನಾದ್ರು ನಿಮಗೆ ಅವಕಾಶ ಆದರೆ ಖಂಡಿತವಾಗಿ ಮಾಡಿಸಿ. ಯಾವ ರಾಶಿಯವರಾದರೂ ಪರವಾಗಿಲ್ಲ, ವಿವಾಹ ಸಿದ್ಧಿ ಆಗ್ಬಿಡುತ್ತೆ, ಆಯಿತಾ, ಅಮ್ಮನವರ ಅನುಗ್ರಹದಿಂದ. ಇನ್ನು ನೆಕ್ಸ್ಟ್ ಬಂದು ಬಹಳ ವೃಷಭ ರಾಶಿ ಹಾಗೂ ತುಲಾ ರಾಶಿ. ನಿಮ್ಮಿಬ್ಬರಿಗೂ ಸಪ್ತಮಾಧಿಪತಿ ಆಗತಕ್ಕಂಥವನು ಕುಜಗ್ರಹ. ಕುಜನ ಮೇಲೂ ಸಹ ಅಮ್ಮನವರದ್ದೇ ಒಂದು ವಿಶೇಷವಾದ ಪ್ರಭಾವ ಇರ್ತದೆ. ಆದ್ದರಿಂದ ಈ NAVARATRI ಯಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಒಂದು 7 ತುಪ್ಪದ ದೀಪವನ್ನು ಸುಬ್ರಹ್ಮಣ್ಯನ ಒಂದು ದೇವಸ್ಥಾನ ಹಾಗೂ ಅಮ್ಮನವರು ಇರಬೇಕು, ಅಮ್ಮನವರು ಸುಬ್ರಹ್ಮಣ್ಯ ಇರಬೇಕು. ಕೆಲವು ಕಡೆ ದೇವಸ್ಥಾನದಲ್ಲಿ ಈಶ್ವರ, ಪಾರ್ವತಿ, ಶಿವ, ಸುಬ್ರಹ್ಮಣ್ಯ, ಸಾರಿ ಇದು ಗಣೇಶ, ಸುಬ್ರಹ್ಮಣ್ಯ 4 ಇರುತ್ತೆ, ಪರಿವಾರ, ಶಿವ ಪರಿವಾರ ಇರುತ್ತೆ. ಅಂಥ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯನಿಗೆ ಹಾಗೂ ಅಮ್ಮನವರಿಗೆ ಈ NAVARATRI ಯಲ್ಲಿ ವಿಶೇಷ ಪ್ರಾರ್ಥನೆ ಪೂಜೆಗಳನ್ನು ಮಾಡಿ ಒಂದು 7 ತುಪ್ಪದ ದೀಪವನ್ನು ಹಚ್ಚಿ ಕೆಂಪು ವಸ್ತ್ರದಲ್ಲಿ ತೊಗರಿ ಬೇಳೆಯನ್ನೇನಾದ್ರು ಸಮರ್ಪಣೆ ಮಾಡಿದ್ರಿ ಅಂದರೆ ಖಂಡಿತವಾಗಿ ವಿವಾಹ ಸಿದ್ಧಿಗೆ ಅನುಕೂಲ ಆಗುತ್ತೆ. ಯಾರು? ವೃಷಭ ರಾಶಿ ಹಾಗೂ ತುಲಾ ರಾಶಿಯವರು. ಇನ್ನು ಮಿಥುನ ರಾಶಿಯವರು ಹಾಗೂ ಕನ್ಯಾ ರಾಶಿಯವರು. ಮಿಥುನ ಹಾಗೂ ಕನ್ಯಾ ರಾಶಿಯವರು ನೀವು 2 ದೇವಸ್ಥಾನಗಳಿಗೆ ಹೋಗಬೇಕಾಗತ್ತೆ. ಇಲ್ಲ ಒಂದೇ ದೇವಸ್ಥಾನ ಆದ್ರೆ ನಾ ಆಗಲೇ ಹಿಂದೆ ಹೇಳದಂತೆ ಶಿವ ಪರಿವಾರ ದೇವಸ್ಥಾನ, ಯಾಕಂದ್ರೆ ಶಿವನೂ ಬೇಕು ಶಕ್ತಿನೂ ಬೇಕು. ಯಾಕೆಂದ್ರೆ ಸಪ್ತಮಾಧಿಪತಿ ಗುರು ಆದ್ರಿಂದಾಗಿ ನೀವು ಶಿವ ಹಾಗೂ ಶಕ್ತಿ ಒಂದೇ ಕಡೆ ಇರತಕ್ಕಂಥ ಒಂದೇ ಸನ್ನಿಧಾನ ಆಗಬೇಕು. ಅಂತಹ ದೇವಸ್ಥಾನಗಳಿಗೆ ಹೋಗಿ ಈಶ್ವರನಿಗೆ ಹಾಲಿನಲ್ಲಿ ರುದ್ರಾಭಿಷೇಕ, ಅಮ್ಮನವರಿಗೆ ಕುಂಕುಮಾರ್ಚನೆ, ಇದನ್ನು ಈ NAVARATRI ಯಲ್ಲಿ ಮಾಡಿಸಿ. ನೀವು ಸಹ ಅಷ್ಟೇ ಒಂದು 7 ತುಪ್ಪದ ದೀಪವನ್ನು ಹಚ್ಚಿ, 7 ತುಪ್ಪದ ದೀಪವನ್ನು ಹಚ್ಚಿ, ಅಥವಾ 9 ಕೂಡ ಹಚ್ಬೋದು, ನೀವು 9 ಕೂಡ ಹಚ್ಬೋದು, ಆಯ್ತಲ್ವಾ? ನವಶಕ್ತಿಯರಿಗೋಸ್ಕರ 9 ದೀಪ ಅನ್ನೋ ರೀತಿಯಲ್ಲಿ ಕೂಡ ಹಚ್ಚಬಹುದು. ಹಾಗೂ ಬಹಳ ಪ್ರಮುಖವಾಗಿ ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಕಡಲೆಕಾಳನ್ನು ಸಮರ್ಪಣೆ ಮಾಡಿ. ಇಲ್ಲ ನೀವು ಮನೆಯಲ್ಲೇ ಕಡಲೆಕಾಳು ಉಸುಳಿ ಮಾಡ್ಕೊಂಡು ತೊಗೊಂಡು ಹೋಗಿ NAVARATRI ಯಲ್ಲಿ ಅಮ್ಮನವರು ಹಾಗೂ ಈಶ್ವರ ಇರುವಂಥ ದೇವಸ್ಥಾನ ತೊಗೊಂಡೋಗಿ ಅಲ್ಲಿ ಅಮ್ಮನವರಿಗೆ ಅದನ್ನು ನೈವೇದ್ಯ ಮಾಡಿಸ್ಬಿಟ್ಟು ನೀವೇ ಸ್ವತಃ ನಿಮ್ಮ ಕೈಯಾರೆ ಎಲ್ಲರಿಗೂ ಹಂಚ್ಬೋದು. ಯಾರಿಗೆ ಮದುವೆ ಆಗಬೇಕೋ ಅವರೇ ಆ ಕೆಲಸ ಮಾಡ್ಬೋದು. ಅಥವಾ ನೀವು ಮಾಡೋಕ್ಕೆ ಬರಲ್ಲ ಅಂದರೆ ಬೇರೆಯವ್ರ ಕೈಯಲ್ಲಿ ಮಾಡಿಸ್ಬಿಟ್ಟು ನೀವು ತೊಗೊಂಡೋಗಿ ಹಂಚಿದ್ರು ಪರವಾಗಿಲ್ಲ. ಆ ಪುರೋಹಿತರ ಹತ್ರ ನೀವೇ ಮಾಡಿಬಿಟ್ರೆ ದುಡ್ಡು ಕೊಡ್ತೀನಿ ಹಂಚ್ಬಿಡೋಕೆ ನಾನೇ ಹಂಚ್ತೀನಿ ಅಂತಂದ್ರೂ ಪರವಾಗಿಲ್ಲ. ಕಡಲೆಕಾಳು ಉಸುಳಿ ಮಾಡಿ ನೈವೇದ್ಯ ಮಾಡಿ ಅಮ್ಮನವರಿಗೆ ಈಶ್ವರನಿಗೆ ಇಬ್ಬರು ನೈವೇದ್ಯ ಮಾಡಿಸಿ ತಗೊಂಬಂದು ಬಂದವರಿಗೆಲ್ಲ ದೇವಸ್ಥಾನಕ್ಕೆ ಬಂದವರಿಗೆಲ್ಲ ಹಂಚೋದು.
ತುಂಬ ಸುಲಭ, ನೀವು ಮಾಡ್ಬೋದಲ್ಲ. ಸೊ ಕಡ್ಡಾಯವಾಗಿ ಮಿಥುನ ಹಾಗೂ ಕನ್ಯಾ ರಾಶಿಯ ಅವಿವಾಹಿತರು ವಿವಾಹ ಸಿದ್ಧಿಗೋಸ್ಕರ ಈ ಒಂದು ವಿಶೇಷವಾದಂತಹ ಒಂದು ಪರಿಹಾರವನ್ನು ಮಾಡಿ, ಖಂಡಿತವಾಗಿ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಕರ್ಕಾಟಕ ರಾಶಿ ಹಾಗೂ ಸಿಂಹ ರಾಶಿ. ಕರ್ಕ ಹಾಗೂ ಸಿಂಹ ರಾಶಿಯವರು ಏನು ಮಾಡಬೇಕು ಅಂದರೆ, ಇದೇ ಶಿವ ಪರಿವಾರ ದೇವಸ್ಥಾನದಲ್ಲಿ ನವಗ್ರಹ ಇದೆಯಾ ಅಂತ ನೋಡ್ಕೊಳ್ಳಿ. ನವಗ್ರಹ ಇದ್ರೆ ಬಹಳ ಅನುಕೂಲ ಆಗುತ್ತೆ ನೋಡ್ರಿ ನಿಮಗೆ. ಅಲ್ಲಿ ಅಮ್ಮನವರಿಗೆ ಬಹಳ ಪ್ರಮುಖವಾಗಿ ಎಳ್ಳೆಣ್ಣೆ ದೀಪವನ್ನು ಹಚ್ಚಬೇಕು. ಅದು ಗಾಣದ ಎಳ್ಳೆಣ್ಣೆ ಆಗಬೇಕು. ಕಬ್ಬಿಣದ ಪಾತ್ರೆಯಲ್ಲಿ ಗಾಣದ ಎಳ್ಳೆಣ್ಣೆ ಹಾಕಿ ನೀವು ಹಿಂಗೆ ಮುಖ ನೋಡಿಕೊಂಡು ಅದರಲ್ಲೊಂದು ಬೆರಳುಗಾತ್ರ ಬತ್ತಿ ಹಚ್ಚಿ ಅಮ್ಮನವ್ರ ಮುಂದೆ ಇಟ್ಬಿಟ್ರೆ, ಹಾಗೂ ಅಲ್ಲೇ ಇರ್ತಕ್ಕಂಥ ನವಗ್ರಹ ದೇವಸ್ಥಾನದಲ್ಲಿ ಶನೇಶ್ವರನಿಗೆ ಕರಿ ಎಳ್ಳಲ್ಲಿ ಅರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು. ಇನ್ನು ಕೆಲವರಿಗೆ ಆ ಥರ ಯಾವುದೂ ಅವಕಾಶ ಇಲ್ಲ ಕೂಡ ನಮ್ಮ ಮನೆ ಹತ್ರ ಅಂತಂದರೆ, ಅಮ್ಮನವರಿಗೆ ಆಗಿರಲಿ, ಅಮ್ಮನವರಿಗೆ ದೀಪವನ್ನು ಹಚ್ಚಿದ ಮೇಲೆ ನೀಲಿ ಬಣ್ಣದ ಹೂವಿನಲ್ಲಿ ಅಮ್ಮನವರಿಗೊಂದು ಅರ್ಚನೆ ಮಾಡಿಸಿ. ಕುಂಕುಮಾರ್ಚನೆ ನೀಲಿ ಬಣ್ಣದ ಹೂವಿನಲ್ಲೂ ಅರ್ಚನೆ ಮಾಡಿಸ್ಬೋದು. ಅಮ್ಮನವರಿಗೆ ವಿಶೇಷ ಕುಂಕುಮಾರ್ಚನೆ ಅಲ್ವಾ, ಅದ್ರ ಜೊತೆಗೆ ಇನ್ನೊಂದ್ಸಲ ನೀವು ನೀಲಿ ಬಣ್ಣದ ಹೂವಿನಲ್ಲೂ ಅರ್ಚನೆ ಮಾಡಿಸಿ ಅಮ್ಮನವರಿಗೆ. ಅದ್ಭುತವಾದಂತಹ ಪರಿಹಾರ ಆಯ್ತಲ್ವಾ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥವ್ರು ಧನು ಹಾಗೂ ಮೀನರಾಶಿಯವರು. ಧನು ಹಾಗೂ ಮೀನರಾಶಿಯವರು ಲಕ್ಷ್ಮೀನಾರಾಯಣರ ದೇವಸ್ಥಾನ ಹುಡುಕಿದ್ರು ಬಹಳ ವಿಶೇಷ. ಅಂದರೆ ಅಲ್ಲಿ ಈ ರಂಗನಾಥ, ಲಕ್ಷ್ಮೀ ರಂಗನಾಥ ಸ್ವಾಮಿ, ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ಅಥವಾ ಸೀತಾ, ರಾಮ ಸೀತೆ ಇರ್ತಕ್ಕಂಥ ದೇವಸ್ಥಾನ ಆದರೂ ಪರವಾಗಿಲ್ಲ. ಬಹಳ ಪ್ರಮುಖವಾಗಿ ಅಮ್ಮನವರು ಅಂದರೆ ಲಕ್ಷ್ಮೀ ಸ್ವರೂಪದಲ್ಲಿರಬೇಕು ಹಾಗೂ ಮಹಾವಿಷ್ಣು ಇರಬೇಕು. ಈ ಮಹಾವಿಷ್ಣು ಹಾಗೂ ಅಮ್ಮನವರು ಇರ್ತಕ್ಕಂಥ ದೇವಸ್ಥಾನ ಎಲ್ಲಿದೆ, ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಹೋಗಿ ಬಂದ್ಬಿಡಿ ಈ NAVARATRI ಯಲ್ಲಿ. ಹೋಗಿ ಅಲ್ಲಿ ಅಮ್ಮನವರಿಗೊಂದು ವಿಶೇಷವಾದ ಕುಂಕುಮಾರ್ಚನೆ, ಮಹಾವಿಷ್ಣು ಸ್ವರೂಪದಲ್ಲಿರ್ತಕ್ಕಂಥ ಯಾವ ದೇವರಿರ್ತಾರೆ, ವೆಂಕಟೇಶ್ವರನೋ, ಈಗ ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನ ಹೋಗ್ತಿರ್ತಾರೆ, ವೆಂಕಟೇಶ್ವರ ಪ್ರಧಾನ ಆಗಿರ್ತಾನೆ, ಅಲ್ಲಿ ಅಮ್ಮನವರು ಪದ್ಮಾವತಿನೂ ಇರ್ತಾರೆ. ಇಲ್ಲ ನೀವು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಹೋಗ್ತೀರಾ, ಅಮ್ಮನವರು ಲಕ್ಷ್ಮಿ, ಇಲ್ಲಿ ನರಸಿಂಹಸ್ವಾಮಿ ಇರ್ತಾನೆ. ಸೊ ಆ ಮಹಾವಿಷ್ಣು ಸ್ವರೂಪ ದೇವರಿಗೆ ತುಳಸಿಯಲ್ಲಿ ಅರ್ಚನೆಯನ್ನು ಮಾಡಿಸಿ, ಹಾಗೂ ಅಮ್ಮನವರಿಗೆ ವಿಶೇಷವಾಗಿ ಒಂದು ತುಪ್ಪದ ದೀಪವನ್ನು, ಮೂರು ತುಪ್ಪದ ದೀಪವನ್ನು ಅಮ್ಮನವರಿಗೆ ಮಣ್ಣಿನ ಹಣತೆಯಲ್ಲಿ 3 ತುಪ್ಪದ ದೀಪವನ್ನು ಲಕ್ಷ್ಮೀ ದೇವಿಗೆ ಹಚ್ಚಿ ಅಲ್ಲಿ ಲಕ್ಷ್ಮೀ ಅಷ್ಟಕವನ್ನು ಕೂತು ಹೇಳಿ ಬರಬೇಕು. ನೀವು ಓದಬೇಕು. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸುತೆ ನಮಸ್ತೆ ಗರುಡಾರೂಢೆ, ಹೀಗೆ ಅಷ್ಟಕ 8 ಶ್ಲೋಕಗಳಿರುತ್ತೆ. ಅದನ್ನು ಪಠನೆ ಮಾಡಬೇಕು. ನಿಮಗೆ ಸ್ತೋತ್ರಮಾಲಾ ಅಂತ ಆ್ಯಪ್ ಇರುತ್ತೆ, ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೆ ಸಿಗುತ್ತೆ. ಗೂಗಲಲ್ಲಿ ಸರ್ಚ್ ಮಾಡಿ ನಿಮಗೆ ಲಕ್ಷ್ಮೀ ಅಷ್ಟಕ ಸಿಗುತ್ತೆ. ಗ್ರಂಥಿಗೆ ಅಂಗಡಿ ಹೋಗಿ ಪುಸ್ತಕ ಕೇಳಿದ್ರೆ ಲಕ್ಷ್ಮೀ ಅಷ್ಟಕ ಪುಸ್ತಕ ಸಿಗುತ್ತೆ. ಸೊ ಆದ್ದರಿಂದ ಲಕ್ಷ್ಮೀ ಅಷ್ಟಕವನ್ನು ಅಲ್ಲಿ ನೀವು ಪ್ರತಿಯೊಬ್ಬ ಮೀನ ಹಾಗೂ ಧನುರಾಶಿಯ ಮದುವೆ ಆಗಿಲ್ಲ, ಮದುವೆ ಆಗಬೇಕು ಅನ್ಕೊಂಡಿರ್ತಕ್ಕಂಥವ್ರು, ಅಥವಾ ಮದುವೆ ಆಗಿ ಗಂಡ ಹೆಂಡತಿ ಜಗಳ ಅಂತಕ್ಕಂಥದ್ದು ಕಡಿಮೆ ಆಗಬೇಕು ಅನ್ಕೊಂಡಿರ್ತಕ್ಕಂಥವ್ರು, ಸೆಕೆಂಡ್ MARRIAGE ಟ್ರೈ ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲರಿಗೂ ಬಂತು, ಆಯ್ತಲ್ವಾ. ಇನ್ನು ನೆಕ್ಸ್ಟ್ ಬಂದು ಮಕರ ರಾಶಿಯವರು. ಮಕರ ರಾಶಿಯವರು ಮತ್ತೆ ಪುನಃ ಈಶ್ವರ ಪಾರ್ವತಿ ಎರಡೂ ಇರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಿ ಈಶ್ವರನಿಗೆ ಬಿಲ್ಪತ್ರೆಯಲ್ಲಿ ಅರ್ಚನೆ ಮಾಡಿಸಿ, ಅಮ್ಮನವರಿಗೆ ಏನು ಕುಂಕುಮಾರ್ಚನೆಯನ್ನು ಮಾಡಿಸಿ, ಅಮ್ಮನವರಿಗೆ ವಿಶೇಷವಾಗಿ ಪಾಯಸ ಮಾಡಿಸಿ ನೈವೇದ್ಯ ಮಾಡಬೇಕು. ಮಕರ ರಾಶಿಯವರು ಅಮ್ಮನ ಶಿವ ಪಾರ್ವತಿ ಇರುವ ದೇವಸ್ಥಾನದಲ್ಲಿ ಈಶ್ವರನಿಗೆ ಬಿಲ್ಪತ್ರೆಯಲ್ಲಿ ಅರ್ಚನೆ ಮಾಡಿಸಿ, ಅಮ್ಮನವರಿಗೆ ಹಾಲು ಪಾಯಸ, ಅದು ಅಕ್ಕಿಯನ್ನು ತೊಳೆದು ಹಾಲಲ್ಲಿ ಹಾಕಿ ಕುದಿಸಿ ಏನು ಹಾಲು ಪಾಯಸ ಅಂತ ಮಾಡ್ತಾರೆ, ಸಕ್ಕರೆ ಹಾಕಿ, ಅದನ್ನೇ ಮಾಡಿಸಿ ನೈವೇದ್ಯ ಮಾಡಿ ಅದನ್ನೆಲ್ಲರಿಗೂ ನೀವು ಹಂಚಿ, ನೀವು ತಗೊಂಡು ಎಲ್ಲರಿಗೂ ಹಂಚಿದ್ರೆ ತುಂಬ ಅನುಕೂಲ ಆಗುತ್ತೆ, ಬೇಗ ವಿವಾಹಕ್ಕೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಕೊನೆಯದಾಗಿ ಕುಂಭರಾಶಿ. ಕುಂಭರಾಶಿಯವರು ಏನು ಮಾಡಬೇಕು ಅಂತಂದರೆ, ಪ್ರತಿ ಈ NAVARATRI ಗೆ ಏನಿದೆಯಲ್ಲ, ಪ್ರತಿ ಅಮ್ಮನವರ ದೇವಸ್ಥಾನ ಹಾಗೂ ನವಗ್ರಹ ಇದೆರಡೂ ಇರ್ತಕ್ಕಂಥದ್ದು ನೋಡ್ಕೊಳ್ಳಿ. ಅಮ್ಮನವರಿಗೆ ಕೆಂಪು ಹೂಗಳಲ್ಲಿ ಅರ್ಚನೆ ಮಾಡಿಸಿ, ಅಮ್ಮನವರಿಗೆ ಕುಂಕುಮಾರ್ಚನೆ ಮಾಡಿಸಿ, ನಂತರ ಎರಡನ್ನೂ ಸಹ ಮಾಡಿಸಿ, ಕುಂಕುಮಾರ್ಚನೆಯೂ ಮಾಡಿಸಿ, ಕೆಂಪು ಹೂಗಳ ಅರ್ಚನೆಯೂ ಮಾಡಿಸಿ ಎರಡನೇದ. ಆಮೇಲೆ ಬಹಳ ಪ್ರಮುಖವಾಗಿ ಕೆಂಪು ವಸ್ತ್ರದಲ್ಲಿ ಏನು ಗೋಧೆಯನ್ನು ಸಮರ್ಪಣೆ ಮಾಡಿ. ಅಲ್ಲೇ ನವಗ್ರಹ ಇದೆ, ಅದರ ಮಧ್ಯದಲ್ಲಿ ಸೂರ್ಯಗ್ರಹನೂ ಇದ್ದಾನೆ ಅಂತಾದರೆ ಅಲ್ಲಿ ಸೂರ್ಯನಿಗೆ ಅಲ್ಲಿ ನವಗ್ರಹಗಳಿಗೆ 9 ಪ್ರದಕ್ಷಿಣೆ ಮಾಡಿ ಆ ಸೂರ್ಯನಿಗೂ ಒಂದು ಅಷ್ಟೋತ್ತರ ಪೂಜೆ ಮಾಡಿಸ್ಕೊಂಡು ಬನ್ನಿ. ಇದೇ NAVARATRI ಯಲ್ಲೇ ಆಗಲಿ. ಆದಿತ್ಯ ಹೃದಯ ಸ್ತೋತ್ರ ಹಾಗೂ ಲಲಿತಾ ಸಹಸ್ರನಾಮ ಇದೆರಡನ್ನೂ ಅಲ್ಲೇ ಕುಳಿತುಕೊಂಡು ಒಂದ್ಸಲ ಪಠನೆ ಮಾಡಿಕೊಂಡು ಅಥವಾ ಕೇಳಿಸ್ಕೊಂಡು ಆಮೇಲೆ ನೀವು ದೇವಸ್ಥಾನದ ಎದ್ದು ಬನ್ನಿ. ಖಂಡಿತವಾಗಿ ನಿಮಗೆ ವಿವಾಹ ಸಿದ್ಧಿಗೆ ಅನುಕೂಲ ಆಗುತ್ತೆ. ಈ ಎಲ್ಲ ರಾಶಿಯವರು ಸಹ ಈ ಎಲ್ಲ ಪರಿಹಾರ ಮಾಡಬೇಕಾದ್ರೆ ಮೊದಲನೇದಾಗಿ ಒಂದು ಸಂಕಲ್ಪ ಮಾಡ್ಕೊಳ್ಬೇಕು, ನಾನು ಇಂತಹ ಕಾರಣದಿಂದ ಈ ಒಂದು ಪರಿಹಾರವನ್ನು ಮಾಡ್ತಾ ಇದ್ದೇನೆ ಅಂತ. ನೀವೇನು ಸಂಸ್ಕೃತ ಬರಲಿಲ್ಲ ಅಂದರೆ ಏನು ಯೋಚನೆ ಮಾಡಿಬಿಡಿ, ಅಮ್ಮನವ್ರಿಗೆ ಕನ್ನಡನೂ ಬರುತ್ತೆ, ನಿಮ್ಮೆಲ್ಲ ಭಾಷೆನೂ ಅಮ್ಮನವ್ರಿಗೆ ಬರುತ್ತೆ ಅಲ್ವಾ? ಆ ಬ್ರಹ್ಮಕೀಟ ಜನನಿ ಅಂತ, ಆ ಒಂದು ಹುಳುವಿನಿಂದ ಹಿಡಿದು ಇರುವೆಯಿಂದ ಹಿಡಿದು ಬ್ರಹ್ಮ ಪರ್ಯಂತ ಎಲ್ಲರನ್ನೂ ಆ ತಾಯಿ, ಎಲ್ಲರೂ ಆ ತಾಯಿಯ ಹೊಟ್ಟೆಯಿಂದ ಬಂದವರು ನಾವೆಲ್ಲ. ಸೊ ನಮ್ಮ ಭಾಷೆ ಗೊತ್ತಿರಲ್ವ ಅಮ್ಮನವರಿಗೆ? ನಿಮಗೆ ಯಾವ ಭಾಷೆ ಬರುತ್ತೋ ಆ ಭಾಷೆಯಲ್ಲಿ ಅಮ್ಮ ಜಗಜ್ಜನನಿ ತಾಯಿ, ನಾನು ಇಂತಹ ಕಾರಣದಿಂದ ಈ ಒಂದು ಪರಿಹಾರವನ್ನು ಮಾಡ್ತಾ ಇದ್ದೇನೆ ತಾಯಿ, ನನಗೆ ಶೀಘ್ರವಾಗಿ ವಿವಾಹ ಸಿದ್ಧಿ ಆಗುವಂತೆ ಮಾಡಿಕೊಡು. ನಿಮಗಾದರೆ, ಇಲ್ಲ ನಿಮ್ಮ ಮಕ್ಕಳಿಗೋಸ್ಕರ ನೀವು ನಿಮಗೆ ವೇಜ್ ಆಗಿದೆ, ನಿಮ್ಮ ಮಕ್ಕಳಿಗೋಸ್ಕರ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಮಗನ ಮದುವೆ ಆಗೋಂಗೆ ಮಾಡಿಕೊಡು, ನನ್ನ ಮಗಳ ಮದುವೆ ಆಗೋಂಗೆ ಮಾಡಿಕೊಡು, ಆ ಮದುವೆಗೆ ಒಪ್ಕೊಳ್ಳೋ ಹಂಗೆ ಮಾಡಿಕೊಡು. ಭಾಳ ಜನ ಸಮಸ್ಯೆ ಅದು, ನನ್ನ ಮಗ ಮದುವೆಗೆ ಒಪ್ಕೊಳ್ತಾ ಇಲ್ಲ, ನನ್ನ ಮಗಳು ಮದುವೆಗೆ ಒಪ್ಕೊಳ್ತಾ ಇಲ್ಲ, ಈ ಥರ ಸಮಸ್ಯೆ ಭಾಳಷ್ಟು ಜನಕ್ಕಿದೆ ಸ್ವಲ್ಪ ಹಿರಿಯರಿಗೆ. ಸೊ ಅವರು ಆ ಮನಃ ಪರಿವರ್ತನೆ ಆ ಭಗವತಿಯೇ ಕೊಟ್ಟು ವಿವಾಹ ಸಿದ್ಧಿಗೆ ಅನುಕೂಲವಾಗಲಿ, ಒಳ್ಳೆಯದಾಗಲಿ. ಒಟ್ಟಿನಲ್ಲಿ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಭೇಟಿಯಾಗ್ತಾನೆ. ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.